ಸ್ಯಾಂಡಲ್ವುಡ್ ಬಾದ್ಶಾ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರು ಸದ್ಯಕ್ಕೆ ತಮ್ಮ ಅಪ್ಕಮಿಂಗ್ ಮೂವಿ ಮ್ಯಾಕ್ಸ್ ಚಿತ್ರದ ಪ್ರಮೋಷನ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಎಸ್, ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಸಿನಿಮಾ ಇದೇ ತಿಂಗಳ ಇಪ್ಪತ್ತೈದರಂದು ರಿಲೀಸ್ ಆಗ್ತಾ ಇದೆ. ಹಾಗಾಗಿ ಮ್ಯಾಕ್ಸ್ ಚಿತ್ರದ ಪ್ರಮೋಷನ್ನಲ್ಲಿ ಓಡಾಡ್ತಾ ಇರುವ ಸುದೀಪ್ ಅವರು ಸಿನಿಮಾ ಸೇರಿದಂತೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ಅವರು ಸಂದರ್ಶನಗಳಲ್ಲಿ ಶೇರ್ ಮಾಡ್ತಿದ್ದಾರೆ. ಪ್ರಮುಖವಾಗಿ ಬಿಗ್ ಬಾಸ್ ಬಗ್ಗೆ ಕಿಚ್ಚ ಸುದೀಪ್ ಅವರು ಮಾತನಾಡಿದಂತಹ ಮಾತುಗಳು ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿವೆ. ಎಸ್, ಈಗಾಗಲೇ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಲೆವೆನ್ ತಾವು ನಿರೂಪಣೆ ಮಾಡುವಂತಹ ಕೊನೆಯ ಸೀಸನ್ ಅಂತ ಹೇಳ್ಕೊಂಡಿದ್ದಾರೆ. ಮುಂದಿನ ಸೀಸನ್ ಅನ್ನ ಯಾರು ನಿರೂಪಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆನೇ ಸಾಕಷ್ಟು ಚರ್ಚೆ ಆಗ್ತಾ ಇರುವ ಸಂದರ್ಭದಲ್ಲಿ ಬಿಗ್ ಬಾಸ್ ಕನ್ನಡದ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಸುದೀಪ್ ಅವರು ಹೇಳಿದ್ದು ತೀವ್ರ ಚರ್ಚೆಯನ್ನ ಹುಟ್ಟುಹಾಕಿದೆ. ಇದೇ ಕಾರಣದಿಂದಲೇ ಸುದೀಪ್ ಅವರು ಬಿಗ್ ಬಾಸ್ ಕನ್ನಡದ ನಿರೂಪಣೆಯನ್ನ ಕೈಬಿಟ್ರಾ ಅನ್ನೋದರ ಬಗ್ಗೆಯೂ ಕೂಡ ಅನೇಕರು ಮಾತನಾಡಿಕೊಳ್ತಿದ್ದಾರೆ. ಅಕ್ಟೋಬರ್ ಹದಿಮೂರರಂದು ಕಿಚ್ಚ ಸುದೀಪ್ ಅವರು ತಾವು ಬಿಗ್ ಬಾಸ್ ನಿರೂಪಣೆಗೆ ಗುಡ್ ಬೈ ಅನ್ನ ಹೇಳ್ತಿರುವುದಾಗಿ ಟ್ವೀಟ್ ಮಾಡ್ತಾರೆ. ಅದರ ಕುರಿತು ಸುದೀಪ್ ಅವರು ಮಾತನಾಡ್ತಾ, ನಾನು ಟ್ವೀಟ್ ಮಾಡಿದ ದಿನ ತುಂಬ ದಣದಿದ್ದೆ. ಆ ಸಮಯದಲ್ಲಿ ನಾನು ಟ್ವೀಟ್ ಮಾಡದಿದ್ರೆ ಬಹುಶಃ ಮರುದಿನ ನನ್ನ ಆಲೋಚನಾ ಪ್ರಕ್ರಿಯೆ ವಿಭಿನ್ನವಾಗಿರ್ತಿತ್ತು. ಶೋ ಬಿಡುವ ಆಲೋಚನೆ ಬಂದ ಬಳಿಕ ಆ ಸಮಯದಲ್ಲೇ ಅದನ್ನು ಟ್ವೀಟ್ ಮಾಡಿ ಬಿಡುವುದು ಉತ್ತಮ ಅಂತ ನಾನು ಭಾವಿಸಿದ್ದೆ. ಅದು ನನಗೆ ನಾನೇ ಹಾಕಿಕೊಂಡ ಬದ್ಧತೆ ಆಗಿತ್ತು ಅಂತ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ದಾರೆ. ಮುಂದುವರಿದು ಮಾತನಾಡಿದ ಸುದೀಪ್ ಅವರು, ಬಿಗ್ ಬಾಸ್ ಕಾರ್ಯಕ್ರಮ ನನಗೆ ಹೆಚ್ಚು ಗೌರವವನ್ನು ತಂದುಕೊಟ್ಟಿದೆ, ಅಪಾರ ಪ್ರೀತಿಯನ್ನೂ ನೀಡಿದೆ. ಎಲ್ಲೋ ಒಂದು ಕಡೆ ನಾನು ಶೂಟಿಂಗ್ನಲ್ಲಿ ಇರುವಾಗ ವೀಕೆಂಡ್ಗೆ ಇಲ್ಲಿ ಬರಬೇಕಾಗುತ್ತೆ. ಸಾಕಷ್ಟು ಪ್ರಯಾಣ ಮಾಡಿ ಶುಕ್ರವಾರ ಬಂದು ಎಲ್ಲ ಎಪಿಸೋಡನ್ನು ನೋಡಿ ಶೋ ನಡೆಸ್ಕೊಡ್ಬೇಕಾಗುತ್ತೆ. ಇದೊಂದು ಹೆಚ್ಚು ಪರಿಶ್ರಮದ ಕೆಲಸ ಆಗಿದೆ. ಎಪಿಸೋಡ್ ನೋಡದೆ ನಿರೂಪಣೆ ಮಾಡೋದು ನನಗೆ ಇಷ್ಟ ಆಗೋದಿಲ್ಲ. ಅದನ್ನು ನಾನು ಮಾಡೋಕ್ಕೂ ಕೂಡ ಸಾಧ್ಯವಿಲ್ಲ. ನಾನು ಸಾಕಷ್ಟು ಪರಿಶ್ರಮವನ್ನು ಹಾಕ್ತೀನಿ. ಆದರೆ ಆ ಶ್ರಮಕ್ಕೆ ಸರಿಯಾದ ರೀತಿಯಲ್ಲಿ ಬೆಲೆಯನ್ನು ನೀಡುವವರು ಸಹ ಬೇಕಾಗುತ್ತೆ. ಅದು ಇಲ್ಲಿ ಸಾಧ್ಯವಾಗದಿದ್ದಾಗ ಆ ಶ್ರಮವನ್ನು ನಾನು ಸಿನಿಮಾದಂತಹ ಕೆಲಸಕ್ಕೆ ಹಾಕೋದಕ್ಕೆ ಇಷ್ಟಪಡ್ತೀನಿ ಎಂದಿದ್ದಾರೆ. ಸುದೀಪ್ ಅವರ ಈ ಮಾತುಗಳನ್ನು ಕೇಳಿದಂತಹ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಸುದೀಪ್ ಅವರ ಆ ಶ್ರಮಕ್ಕೆ ತಕ್ಕಂತೆ ಬೆಲೆ ಸಿಗ್ಲಿಲ್ವಾ ಅನ್ನೋ ಮರುಪ್ರಶ್ನೆಯನ್ನ ಕೂಡ ಅವರ ಅಭಿಮಾನಿಗಳು ಹಾಕ್ತಿದ್ದಾರೆ. ಇನ್ನು ಸುದೀಪ್ ಅವರ ನಂತರ ಬಿಗ್ ಬಾಸ್ ಶೋವನ್ನು ಯಾರು ನಡೆಸ್ಕೊಡ್ಬಹುದು ಅನ್ನೋ ಪ್ರಶ್ನೆಯನ್ನು ಸುದೀಪ್ ಅವರಿಗೆ ಕೇಳಿದಾಗ, ಬೇರೆಯವರು ಶೋವನ್ನು ನಡೆಸ್ಕೊಡ್ಬಹುದು, ಅವರು ನನಗಿಂತ ಉತ್ತಮವಾಗಿಯೇ ನಿರೂಪಣೆಯನ್ನು ಮಾಡಬಹುದು, ನನ್ನಂತೆ ಮಾಡಬೇಕು ಅನ್ನೋ ಹೋಲಿಕೆಯನ್ನು ಮಾಡೋದು ಸರಿ ಅಲ್ಲ, ಒಬ್ಬೊಬ್ಬರಿಗೂ ಕೂಡ ಅವರದ್ದೇ ಆದ ವ್ಯಕ್ತಿತ್ವ ಇರುತ್ತೆ ಅಂತ ಹೇಳಿ ಸುದೀಪ್ ಹೇಳಿದ್ದಾರೆ. ಹಾಗೆಯೇ ಒಂದಷ್ಟು ಸಲಹೆ ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಕನ್ನಡ ಬಿಗ್ ಬಾಸ್ ಶೋ ಬೇರೆ ಭಾಷೆಯ ಬಿಗ್ ಬಾಸ್ ಶೋಗಿಂತ ವಿಭಿನ್ನವಾಗಿದೆ, ಏನೆಲ್ಲ ಬದಲಾವಣೆಗಳನ್ನು ಮಾಡಿಕೊಳ್ಬೇಕು ಅನ್ನೋದರ ಕುರಿತು ಮಾತನಾಡಿದ್ದಾರೆ.
ನನಗೆ ಅನಿಸಿದ್ದನ್ನ ನಾನು ಹೇಳ್ತೇನೆ ಅಂತ ಆರಂಭಿಸಿದ ಸುದೀಪ್ ಅವರು ಕನ್ನಡ ಬಿಗ್ ಬಾಸ್ ಎಲ್ಲಿ ಎಡವ್ತಾ ಇದೆ, ಏನ್ ಸಮಸ್ಯೆ ಅನ್ನೋದನ್ನ ತೆರೆದಿಟ್ಟಿದ್ದಾರೆ. ಸುದೀಪ್ ಅವರ ಪ್ರಕಾರ ಕನ್ನಡದ ಬಿಗ್ ಬಾಸ್ ಇನ್ನೂ ಕೂಡ ಸ್ವಲ್ಪ ಇಂಪ್ರೂವ್ ಆಗಬೇಕಿದೆ. ಹಿಂದಿ, ತಮಿಳು ಮತ್ತು ತೆಲುಗು ಹೀಗೆ ಬೇರೆ ಬೇರೆ ಭಾಷೆಯ ಬಿಗ್ ಬಾಸ್ ಶೋಗಳಿಗೆ ಕನ್ನಡ ಬಿಗ್ ಬಾಸ್ ಶೋವನ್ನು ಕಂಪೇರ್ ಮಾಡಿದ್ರೆ ನನಗೆ ಕನ್ನಡದ ಶೋನಲ್ಲಿ ಸ್ವಲ್ಪ ಮಟ್ಟಿಗಿನ ಕೊರತೆ ಕಾಣಿಸ್ತಾ ಇದೆ. ಬಿಗ್ ಬಾಸ್ ವೀಕ್ಷಕರು ಅಥವಾ ಟಿ ಆರ್ ಪಿ ಸಂಗತಿಯ ಬಗ್ಗೆ ನಾನು ಮಾತನಾಡ್ತಿಲ್ಲ. ಬಿಗ್ ಬಾಸ್ ತಂಡದಲ್ಲಿ ಯಾರು ಇದ್ದಾರೋ ಅವರು ಸ್ವಲ್ಪ ಬೇರೆ ರೀತಿಯಲ್ಲಿ ಆಲೋಚನೆಯನ್ನ ಮಾಡಬೇಕಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಎಂದಿದ್ದಾರೆ ಸುದೀಪ್. ಕನ್ನಡದ ಬಿಗ್ ಬಾಸ್ ಇನ್ನೂ ಕೂಡ ಹೆಚ್ಚು ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ ಅಂತ ಸುದೀಪ್ ಅವರು ಹೇಳಿದ್ದು, ಅವರ ಈ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಕೂಡ ಆಗುತ್ತಿದೆ. ಅದಕ್ಕೆ ಭಿನ್ನ ವಿಭಿನ್ನವಾದಂತಹ ಕಮೆಂಟ್ಸ್ಗಳು ಕೂಡ ಹರಿದು ಬರ್ತಾ ಇದೆ.